ಇಲ್ಲ ಈಗ ನಾಲ್ಕು ವರಿಷ್ಠರು ಈಗಾಗಲೇ ನನಗೆ ಹೇಳ್ಬಿಟ್ಟಿದ್ದಾರೆ ನಾನು ಪಿ ತೊಳ್ದು ಅಷ್ಟೇ ಇಟ್ಟು ಪಿ ಕೊಟ್ಟಿದ್ದೀನಿ ಬಹುಶಃ ತರ್ಡ್ ಲಿಸ್ಟ್ ನಾಳೆ ಅನೌನ್ಸ್ ಮಾಡ್ಬೋದು ಅಂತ ಇದೆ ನನಗೆ ಮಾಹಿತಿ ತರ್ಡ್ ಲಿಸ್ಟ್ ಅನೌನ್ಸ್ ಮಾಡಿದಾಗ ಅಧಿಕೃತವಾಗಿ ಡಿಕ್ಲೇರ್ ಮಾಡಿ ನೋಡಿರಿ ಪ್ರಭಾಕರ್ ಕೋರಿ ನಾನು ಸ್ವತಃ ಮಾತಾಡಿದ್ದೀನಿ ನೀವು ಒಂದು ನೋಡಿರಿ ಯಾರ್ದಾರು ಒಂದು ಸ್ಟೇಟ್ಮೆಂಟ್ ಅದನ್ನು ನೇರವಾಗಿ ನಾ ಪ್ರಭಾಕರ್ ಕೋರಿ ಮಾತಾಡಿದೆ ಅಲ್ಲರಿ ಜಗದೀಶ್ ಶೆಟ್ಟರ್ ಬಗ್ಗೆ ನಾವು ಏನೂ ಇಲ್ಲ ಅವರೇ ಯಾರು ಬಂದು ಕೆಲವ್ರು ನನಗೆ ವಿವರಣೆ ಕೊಡ್ಲಿಕ್ಕೆ ಹೋದರು ಅಷ್ಟು ಬಿಟ್ಟರೆ ನಂಗೆ ಮೀಟಿಂಗು ನಮ್ಮ ಮನೆಯಾಗ ಮಾಡಿಲ್ಲ ಮತ್ತು ನನ್ನ ಕಡೆ ಬಂದು ಬೆಟ್ಟಾಗ ಬಂದಿದ್ರು ಅವರು ಆ ಹಿನ್ನೆಲೆಯಲ್ಲಿ ಅವ್ರು ಬಂದಾಗ ಮನೆಗೆ ಬಂದಾಗ ನಾ ಯಾಕೆ ಬೇಡ ಅನ್ನೋದು ಕರೆದು ಕುಂದರ್ಸಿದ್ವಿ ಮತ್ತು ಆಗಲಿ ಅವರಾಗಲಿ ಬೈಟು ಕೊಟ್ಟಿಲ್ಲ ಯಾವ ಸ್ಟೇಟ್ಮೆಂಟು ಕೊಟ್ಟಿಲ್ಲ ಈ ರೀತಿ ಸುದ್ದಿ ಸ್ಪ್ರೆಡ್ ಆದರೆ ನಾವೇನು ಮಾಡೋಕ್ಕೇವೆ ಅನ್ನುವಂಥ ಮಾತು ಈಗ ಅವ್ರ ಸ್ಟೇಟ್ಮೆಂಟ್ ಅವರು ಡೈರೆಕ್ಟ್ ಕೊಟ್ಟಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡ್ಬೋದು ಮತ್ತ ಅಲ್ಲಿ ಇದ್ದಂತ ಅಲ್ಲಿ ಹೋದಂತೋರಿ ಎಲ್ಲ ಕೂಡಿ ಒಂದು ಎಂಟು ಹತ್ತು ಮಂದಿ ಹತ್ತ ಮಂದಿ ಇದಾರೆ ಹದಿನಾರು ಹದಿನೇಳು ಲಕ್ಷ ವೋಟರ್ಸ್ ಇದ್ದಾರೆ ಲಕ್ಷಾಂತರ ಒಂದು ಸಾವಿರಾರು ಜನ ಕಾರ್ಯಕರ್ತರು ಇದ್ದಾರೆ ಹೀಗಾಗಿ ಅಲ್ಲಿ ಮತ್ತೆ ಹೋದವರು ಅಲ್ಲಿ ಕುಂತು ಮಾತಾಡಿದ್ದು ಯಾವ ವಿಷಯ ಏನಂತ ಯಾರಿಗೂ ಗೊತ್ತಿಲ್ಲ ಅದನ್ನ ಎಕ್ಸ್ಪ್ಲೈನು ಮಾಡಿಲ್ಲ ಯಾರಿಗೂ ಇಲ್ಲಿ ಬೈಟ್ ಕೊಡ್ಬೇಕಲ್ಲ ಇಲ್ಲ ಅದು ಇಲ್ಲ ಸುಮ್ಮನೆ ಅದಕ್ಕೆ ಯಾರು ಸ್ಟೇಟವಾಗಿ ನೇರವಾಗಿ ಏನು ಬೈಟ್ ಕೊಡದ ಇದ್ದಾಗ ಸ್ಟೇಟ್ಮೆಂಟ್ ಕೊಡದೆ ಇದ್ದಾಗ ನಾನು ಅದಕ್ಕೆ ರಿಯಾಕ್ಟ್ ಮಾಡೋದು ಸರಿಯಲ್ಲ ಹ್ಮ್ ಬರ್ತಾರೆ ಎಲ್ಲರೂ ಬರ್ತಾರೆ ನಾನು ಕಳೆದ ಎರಡು ಮೂರು ಹಿಂದೆ ಎಲ್ಲರಿಗೂ ಮಾತಾಡಿದ್ದೀನಿ ಪ್ರತಿಯೊಬ್ಬರಿಗೂ ಹಿರಿಯ ಕಿರಿಯ ನಾಯಕರಿಗೆ ಇವನ ಘಟಕದ ಅಧ್ಯಕ್ಷರಿಗೆ ಎಲ್ಲರಿಗೂ ನಾ ಫೋನ್ ಮುಖಾಂತರ ಸಂಪರ್ಕದಲ್ಲಿದ್ದೇನೆ ಕಾಂಟ್ಯಾಕ್ಟ್ ಇದ್ದೇನೆ ಮತ್ತು ನಾನ್ ಪೊಲಿಟಿಕಲ್ ಪರ್ಸನ್ಸು ಅವರು ಸದ್ಯಕ್ಕೆ ನನ್ನ ನೇರವಾಗಿ ನಾನು ಫೋನ್ ಮಾಡಿ ರೀ ಸೆಟ್ರಪ್ ಭಾಳ ಒಳ್ಳೆಯ ಕೆಲಸ ಆಗ್ತದೆ ನೀವು ಬದು ಚಲೋ ಆಯಿತು ಬೆಳಗಾವಿ ಅಭಿವೃದ್ಧಿ ಒಳ್ಳೇದಾಗ್ತದೆ ಅನ್ನುವಂಥ ಮಾತ್ರ ಪ್ರತಿಯೊಬ್ಬರು ಮಾತಾಡೋದು ಆ ಹಿನ್ನೆಲೆಯಲ್ಲಿ ಇವತ್ತು ಎಂಟೈರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಮತ್ತು ಇದು ಮೊದಲಿಂದ ನಂಗೆ ಟಚ್ ಇರುವಂಥ ಕ್ಷೇತ್ರ ಇದು ಎರಡು ಸಾವಿರದ ನೈನ್ಟೀನ್ ನೈಂಟಿ ನೈನಲ್ಲಿ ನಾನು ಲೀಡರ್ ಆಫ್ ಆಫುಲೇಷನ್ ಅಂದಾಗ ಎರಡು ಸಾವಿರದ ನಾಲ್ಕರಲ್ಲಿ ಐದು ವರ್ಷದಲ್ಲಿ ಅಲ್ಲಿ ಅವತ್ತು ಸುರೇಶ್ ಅಂಗಡಿ ಜಿಲ್ಲಾ ನಾನು ಲೀಡರ್ ಆಫ್ ಆಫುಲೇಷನು ಪ್ರತಿಯೊಂದು ತಾಲೂಕಿಗೆ ದೊಡ್ಡ ದೊಡ್ಡ ಗ್ರಾಮಗಳಿಗೆ ಎಲ್ಲ ಕಡೆಯಿಂದ ಪ್ರವಾಸ ಮಾಡಿದ್ದೀನಿ ಅಲ್ಲಿ ಕಾರ್ಯಕರ್ತರು ಅಲ್ಲಿ ಪಕ್ಷ ಸಂಘಟನೆ ಮಾಡುವಂತದ್ದು ಎಲ್ಲದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಆ ಹಿನ್ನೆಲೆಯಲ್ಲಿ ಮೊದಲಿದ್ದು ಸಂಪರ್ಕ ಇರುವಂಥ ಕ್ಷೇತ್ರ ಯಾವುದು ಭಿನ್ನ ಮತ ಇಲ್ಲ ಮತ್ತೊಂದಿಲ್ಲ ಈ ನಾವು ಒಂದೇ ಯಾರು ಒಬ್ಬರು ನೇರವಾಗಿ ಸ್ಟೇಟ್ಮೆಂಟ್ ಇಲ್ಲ